ನೀವು ನಾ ಯಾವ ಹಿಂದೂ ಕುಸ್ತಿ ಪೈಲ್ವಾನ್ ನೋಡ್ರ ಒಂದ ಜನ ಸರಿಯಪ್ಪ ಹೆಂಗ್ ನೋಡತನವ ಅವ್ನ ಅವನನ್ನ ನೋಡ್ತೀವಿ ಹ ಯಾಕಂದ್ರ ಮಾತು ಹೆಂಗ್ ಮಾತಾಡ್ಲತಿಯೋ ತಮ್ಮ ಹೊರಗೆ ಶಕ್ತಿ ಬಾವು ಹೊರಗೆ ಆದ್ಯಾನ ತರಲ ಮುಂದೆ ಹಿರಿಯ ಮನಸೇ ಏನು ಮಾತಾಡ್ತಾನೋ ಸಣ್ಣವರ ಬರ್ಲಿ ದೊಡ್ಡವರ ಬರ್ಲಿ ಎಷ್ಟು ಕಿಮತ್ ಕುಡತ್ತ ನಿಮ್ ಅಜ್ಜ ಅನ್ನೋದು ಅವನ ನೋಡಿದ ಕಲ್ಕುವ ನೆತ್ತಿಮೇಗಿನ ಮಾಸ್ ಸರಿಲ್ಲ ಕೂಸು ನೀನು ಎಷ್ಟು ಮಾತಾಡ್ಲಾಕಿ ಅದ್ ಹಂಗರಿ ನಾನೇ ಬಂದಿಗೊಳಗ ಬರ್ಲಿ ಬರ್ಲಿ ಹಾಂ ಭಾಗಪಜ್ಜ ಏನು ಹೇಳಾತೇನಿಪ್ಪ ಏನು ಹೇಳ್ತಾರು ನಾಯಿ ಹಂಗೆ ಮಾಡಬ್ಯಾಡ್ರಿವಾ ನಾಯಿ ಹಂಗ ಶಾಂತಿ ಮಾಡಬ್ಯಾಡ್ರಿ ನಾಯಿ ಹಂಗ ಶಾಂತಿ ಮಾಡಬ್ಯಾಡ್ರೀ ಮತ್ತು ಹೇಳತ್ಯಾರ ಹೇಳ್ತ್ಯಾರೆ ಮಾ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ ಮತ್ತೇನು ಹೇಳ್ತಾರು ಇತ್ತಿತ್ತ್ಲಾಗ ಕ್ವಾಂಚ್ ಮಾತಾಡೋದು ಬಿಟ್ಟಾಳೆ ಜರಾ ಮುಸಿಬಿನಾಳದ ಆಕಿತ್ತು ಹೌ ಹಾಗೇನಿಲ್ಲ ಭಾಗಪಜ್ಜ ನೀ ಯಾವ ಲೆಕ್ಕ ಬರ್ತಿ ಆ ಲೆಕ್ಕಲಿ ಹೋಗ್ಬೇಕಾಗ್ತತಿ ಉಳ್ಕಿದ ಗಂಡು ಹಾಡು ಹೆಂಗೆ ಹಂಗೆ ಅವ್ರು ಯಾವ ಲೆಕ್ಕಲೇ ಬರ್ತಾರ ನಾವು ಅದ ಲೆಕ್ಕಲೇ ಹೋಗ್ತೀವ ಆ ಲೆಕ್ಕದವ್ರು ನೀವು ಯಾಕ್ರೀ ಅಂದ್ರೆ ಯಾಕ್ರೀ ಯಾಕೋ ಅಂದ್ರೆ ಯಾಕೋ ಅಂದ ಅನ್ಸ್ಕೊಳತ್ತಿ ಮಾಡಿ ಮಾಡ್ಸ್ಕೊಳ್ತೈತಿ ಇದರೊಳಗೆ ಯಾಕೋ ಅನಾವ್ರೆ ಬೇರೆ ಯಾಕ್ರಿ ಅನ್ನವ್ರೆ ಬೇರೆ ಹಂಗೆ ಎಲ್ಲ ಭಟ್ಟ ಎಲ್ಲ ಒಂದ ಸಮ ಅಳಿಲಿಕ್ಕೆ ಬರಂಗಿಲ್ಲ ಇಲ್ಲ ನಿಮ್ಮಲ್ಲಿ ಹೆಂಗೆ ಇದ್ರೊಳಗ ಹಾಡ್ಕಿ ಮಾಡಿ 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 ಮನುಷ್ಯಾಗ ಹರಿ ಬರೋಕಿತ್ತ ಹಾಡ್ಕಿ ಮಾಡಿ ಮಾಡಿ ಹಾಡಿಗೆ ಹರಿ ನಿನ್ನ ಬರಬೇಕ ಬಂದೈತಿ ನಿನಗೆ ನಾ ಮಾತಾಡಂಗಿಲ್ಲ ಇತ್ತ ಮಾತಾಡ್ಲಕ್ ಮತ್ ನೀಲ್ರಿ ನೋಡದೇನತ್ತಲ್ಲ ಇಳತ್ ಬಂದಂಗ ತಿಳಿತು ಮಾತಾಡಂಗಿಲ್ಲ ನಿನಗೂ ಹಂಗೇನ್ರಿ ಬಂದಿತ್ತಂದ್ರ ಮಾತಾಡಿ ನೋಡು ಇಲ್ಲ ಹಂಗೇನ್ರಿ ಹಂಗಿಲ್ಲರಿ ಬಾಗಪ್ಪಜ ನಿಮ್ಮನ್ನ ಯಾಕೆ ಅಂತರ ಏರ್ಸ್ಯಾದಿವು ಹೋಗುತ್ನ್ಯಾಗ ಒಮ್ಮೆ ಎತ್ತಿ ಒಗ್ಯಾರದಿವು ಹ್ಞೂ ಇದನಾ ಬಾಗ ಪಾಜಾಗ ಹೆಂಗೆ ಆಗ್ಯದ ಗೊತ್ತತೇನು ರೀ ಹಾಂ ನಾನಾ ದೊಡ್ಡವ ದೊಡ್ಡವ್ರು ಬಿಡು ಇದು ಹೆಂಗೆ ಆಗ್ಲೈತಿ ಗೊತ್ತೇನ್ರಿ ಇದಕ್ಕೆ ಅಜ್ಜ ನೋಡ್ರಿ ಮೋತಿ ನೋಡ್ತಿಯಾ ಅಜ್ಜ ನೋಡ್ತಿಯ ಅಜ್ಜಾನ ಬಿಡ್ಬೇಕ ಇರ್ಲಿಕ್ಕಿ ಒಗಿಬೇಕ ಎತ್ತಿ ಹೋಗದ್ರ ಅಜ್ಜ ಎತ್ತಿ ಹೋಗದ್ರ ನೀ ನೀ ಬಿರಿಯದ ನಮ್ ಕೈಯಾಗ ಯಾಕ ನಂಗಿಲ್ಲ ನಾವು ಮಾತುಗಳ ಒಂದೊಂದು ಯಾಳೇ ಒಂದೊಂದು ಪೆಂಟುಣಿಗೆ ಅದು ಕುವಿ ಮಾತಾಡೋರಿಗೆ ಮಾತಾಡಬೇಕು ಮಾತಾಡೋರಿಗೆ ಮಾತಾಡ್ತೀವಿ ಎಲ್ಲರಿಗೂ ಮಾತಾಡಲಕಾಗ್ತತ್ತೆನ ಇಲ್ಲ ಇಲ್ಲ ಯಾಕೋ ಅಂದಾಗ ಯಾಕೋ ಅಲಕ ಬರ ಬರ್ತೈತಿ ಬನ್ನಿ ನೀವು ಹೇಂಗಾ ಅಕ್ಕವ್ರಿ ಕಾಂಚೆ ಮಾತಾಡ್ದ ಬಿಟ್ಟಾರಿ ಎಲ್ಲ ನಮ್ಮನ ಗಿಡ 10 ಸಲ ತೇಕರೆ 10ರ ನಾಮ ಅಲ್ಲಿ ಅದರೊಳಗೆ ಹಾ ಹಾ ಬಾಳ್ ಬಾಳ್ ಹೇಳ್ತೀರಿಪಾ ನೆಳಿದ್ ಹೋಯ್ತಿ ಏನು ತೇಳಿ ಒಂದು ನಾಯಿ ಶಾಂತಿ ಮಾಡಲಕ ಹೋಗಿತ್ತತ್ತ್ರಿಪಾ ಹೋಗ್ಲ್ಯ ಯದಕ ಶಾಂತಿ ಮಾಡ್ಲಾಕ್ ಹೋಗಿತ್ತ ಗಾಡಿ ಬುಡಕ ಡೋಗಿ ನಡದಿತ್ತೀ ಅದ ಆ ಗಾಡಿ ಹೋಗಂಗ ಹೋಯ್ತತ್ತ ನಾಯಿ ಕೆಟ್ಟ ಸೊಕ್ಕ ಬಂದಿತ್ತೀ ನಾಯಿಗೆ ಅದ ತೆಳಗನ್ ಇತ್ತ ಗಾಡಿ ಹೋಗಂಗ ಹೋಯ್ತು ಗಾಡಿ ಒಯ್ಯವ್ರ ಬ್ಯಾರದಾರು ಆ ನಾಯಿ ಸೊಕ್ಕ ಬಂದಿತ್ತು ನಾಯಿ ಹೆಂಗ ಮಾಡಬೇಡ್ರಿ ಯಾವ್ ನಾಯಿ ಯಾವ್ ನಾಯಿ ಜೀವಾತ್ಮನು ಅಂತ ನಾಯಿನ ಬಾಂದ ನನ್ನ ಮನೆಯಾಗ ಡೊಗ್ಗೈತಿ ವಾಜ ಬಡ್ಡಿಯಾಗ ಶರೀರನ್ನುವಂತ ಗಾಡಿ ಬಡ್ಡಿಯಾಗ ಬಂದ ನಿಮ್ಮ ಜೀವಾತ್ಮನು ಜೀವಾತ್ಮನವಂತ ನಾಯಿನ ಮಾಡಿತ್ತಿದ ಎಲ್ಲ ನಾವ್ಯಾಕ್ ನಾಯಿಯಾಗುನು ಬರ್ಬೇಕಾದ್ರು ಹೇಳಿ ಬರಂಗಿಲ್ಲ ಹೋಗ್ಬೇಕಾದ್ರು ಹೇಳಿ ಹೋಗಂಗಿಲ್ಲ ಈ ನಾಯಿ ಗ್ಯಾರಂಟಿ ನನಗಿಲ್ಲ ಇಲ್ಲ ಜೀವಾತ್ಮ ಅಂದ್ರೆ ಹೆಂಗ ಹೆಂಗ ಮನಿ ಮುಂದ ಸಾಕಿರುವಂತದ್ ಒಂದ್ ನಾಯಿ ಅದ ಹೆಂಗ ಇಲ್ಲಿ ಒಬ್ರು ಅಂದ್ರೆ ರೊಟ್ಟಿ ಒಗೆದ್ರಂದ್ರೆ ಇದನ್ನು ತಿನ್ನುದ ಇದಕ್ಕೆ ಹೊಟ್ಟೆ ತುಂಬಂಗೆ ಕಾಣ್ಲಿಕ್ಕಂದ್ರೆ ಮುಂದಿನ ಮನಿ ಮತ್ತು ಮತ್ತೊಂದು ಮನಿನ ಹುಡುಕುದು ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರೆ ಬೇರೆ ಮನಿ ಮತ್ತು ಮತ್ತೊಂದು ಮನಿನ ಹುಡುಕುದ ಮತ್ತೊಂದು ಮತ್ತೊಂದು ಮನಿ ಹುಡುಕುದು ನೀವು ನಾವು ಅಲ್ಲ ಶರೀರ ಅನ್ನುವಂಥ ಶರೀರ ಅನ್ನುವಂಥ ಮನೆ ಹುಡುಕಬೇಕಾದ್ರೆ ಜೀವಾತ್ಮ ಅನ್ನುವಂಥ ನಾ ಹುಡ್ಕ್ಯದ ಕರೆ ನಾ ಹುಡುಕಿಲ್ಲ ಇಲ್ಲ ನೀ ಜೀವಾತ್ಮ ಹುಡುಕೋತ ನಾ ಹೋಗಿಲ್ಲ ಇಲ್ಲ ನನ್ನ ಶರೀರ ಜೀವಾತ್ಮನ ಹುಡ್ಕೋತ ಹೋಗಿಲ್ಲ ಜೀವಾತ್ಮ ಮಾತ್ರ ನನ್ನ ಶರೀರ ಹುಡ್ಕಾಡ್ಕೋತ ತಾನಾಗೆ ಬಂದೈತಿ ಬಂದಾನ ಅಂಡ ಜೈ ಇಪ್ಪತ್ತೊಂದು ಲಕ್ಷ ಪಿಂಡ ಜೈ ಇಪ್ಪತ್ತೊಂದು ಲಕ್ಷ ಜಲ ಜೈ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಬರ್ಬೇಕಾದ್ರೆ ಎದ್ರಾಗ ಎಲ್ಲ ಮನೆಯಾಗ ಶರೀರ ಅನ್ನುವಂತ ಮನೆಯಾಗ ಇವತ್ತು ವಾದಿಯನ್ನ ನಡೆದತಿ ನಾನು ಬಿಟ್ಟಪ್ಪನ ಬೆಳೆಸ್ರಿ ಅಂತ ಹೇಳಿನ ಗಂಡ ಹಾಡವ್ರಿಗೆ ನೀವು ನಾ ಯಾವ ಹಿಂದೆ ಕುಸ್ತಿ ಪೈಲ್ವನ್ ನೋಡ್ರಿ ಒಂಜರಾ ಸರಿಯಪ್ಪ ಹಿಂಗೆ ನೋಡ್ತನ ಅವ್ನ ಹಾ ಯಾಕಂದ್ರ ಮಾತು ಹೆಂಗೆ ಮಾತಾಡ್ಲತ್ತೀವೋ ತಮ್ಮ ಬಾಬು ಒಳಗೆ ಅದೇನತ್ತರಲ್ಲ ಮುಂದೆ ಹಿರಿಯ ಮನಸ್ಯಾಗ ಏನು ಮಾತಾಡ್ತಾನೋ ಸಣ್ಣವ್ರು ಬರಲಿ ದೊಡ್ಡವ್ರು ಬರಲಿ ಎಷ್ಟು ಕಿಮ್ಮತ್ತು ಕೊಡ್ತಾನ ನಿಮ್ಮ ಅಜ್ಜ ಅನ್ನದು ಅವ್ನ ನೋಡಿದೆ ಕಲಕ್ವ ನೆತ್ತಿ ಮ್ಯಾಗಿನ ಮಾಸ್ ಸರಿಲ್ಲ ನಾ ಕೂಸು ನೀನು ಎಷ್ಟು ಮಾತಾಡ್ಲಕತ್ತೇದಿ ಆ ಅದು ಹಂಗರಿ ರೀ ನಾನೇ ಬಂದತ್ತಿದಿ ಒಳಗೆ ಬರಲಿ ಬರಲಿ ಒಯ್ಯ ಐತಿ ಸದ

ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮ

சி கே சாத்தையா கொண்டாச்சாரி மதுரை அவ்வா அ